ಹೋಗ್ಬೇಕು ಹೋಗ್ಬೇಕು ಅನ್ಕೊಳ್ತಾನೆ ಇಕ್ಕಾಗುದಿಲ್ಲ, ಮತ್ತೆ ವಾಪಸ್ ರಿಟರ್ನ್.
ಅವಮಾನ ಆಗೋಯ್ತಲ್ಲ.
ಒಂದು ಚೀಲ ಹೋಗು ಆಯ್ತು. ಇದೆ. ಏನಿವರು ಯಾವಾಗಲೂ ಅಂಗಡಿ ಕ್ಲೋಸ್ ಇಡ್ತರು ಅಂತೆ. ಹಲೋ ಸ್ನೇಹಿತರೆ, welcome back to my channel. ಇವತ್ತು ಗುರುವಾರ, ಗಂಟೆ ಸುಮಾರು 10:15. ನಾನು ದೇವಸ್ಥಾನಕ್ಕೆ ಹೊರಟಿದ್ದೀನಿ. ಸ್ವಲ್ಪ ವಿಂಡೋ ಎಲ್ಲ ಓಪನ್ ಇಟ್ಟಿದ್ದೀನಿ ಆಯ್ತಾ, ಸ್ವಲ್ಪ ಗಾಳಿ ಬರಲಿ ಅಂತ. ನನಗೆ ಇತ್ತೀಚೆಗೆ ಈ AC ಆಗಿ ಬರೋದಿಲ್ಲ, ಹಾಗಾಗಿ ಎಲ್ಲಾದರೂ ಹೋಗುವಾಗ ಗ್ಲಾಸ್ ಇಳಿಸ್ಕೊಂಡು ಹೋಗ್ತೀನಿ. ಗ್ಲಾಸ್ ಇಳಿಸ್ಕೊಂಡು ಹೋದರೆ ಆ ಕಡೆ ಈ ಕಡೆ ಗಾಡಿ ಪಾಸ್ ಆಗ್ತಾ ಇರೋದೆಲ್ಲ ಸೌಂಡ್ ಕೇಳಿಸ್ತದೆ ನನ್ನ ವಾಯ್ಸ್ಗಿಂತಲೂ. ಹೊನ್ನಾವರ ಬ್ರಿಡ್ಜು ಎಲ್ಲಿ ಅಂತಂದರೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಕೊಂಡು ಬರುವ ಅಂತ. ತುಂಬ ದಿನದಿಂದ ಹೋಗಬೇಕು ಹೋಗಬೇಕು ಅಂದ್ಕೊಳ್ತಾನೆ ಇದ್ವಿ, ಮುಂದಕ್ಕೆ ಹೋಗ್ತಾನೆ ಇತ್ತು. ಸರಿ ಇವತ್ತು ಹೋಗಿ ಬಂದ್ಬಿಡುವ, ಹೆಂಗೂ ಗುರುವಾರ ಅಲ್ವಾ ಅಂತ ಹೇಳಿ ರೆಡಿಯಾಗಿ ಇಬ್ರು ಹೊರಟಿದ್ದೀವಿ. ಇವತ್ತು ತುಂಬ ಚೆನ್ನಾಗಿ ಬಿಸಿಲಿದೆ ಹೊರಗಡೆ, ಮಳೆ ಇಲ್ಲ. ಬೇಗನೆ ಹೋಗಿ ಬೇಗನೆ ಬರ್ಬಹುದು, ಏನು ಜಾಸ್ತಿ ದೂರ ಅಲ್ಲ ಅಲ್ವಾ. ಹಾಗಾಗಿ ಬಂದು ಅಡುಗೆ ಮಾಡೋಣ ಅಂತ. ಏನು ಕೂಡ ಮನೆಯಲ್ಲಿ ಅಡುಗೆ ಮಾಡಲಿಲ್ಲ, ಹಾಗೆ ಬಂದಿದ್ದೀವಿ. ಪೂಜೆ ಮಾಡ್ಸೋದಕ್ಕೆ ಹೋಗ್ತಾ ಇರೋದಲ್ವಾ, ಬಾಳೆಕೊನೆ ಎಲ್ಲ ತಗೊಳ್ಳೋದಕ್ಕೆ ಹೋಗಿದ್ದೆ. ಅಲ್ಲಿ ಅಲ್ಪೆನ್ ಲಿಬಿ ನೋಡಿದೆ, ಚಾಕ್ಲೇಟ್ ನನ್ನ ಮಗಂಗೆ ತುಂಬ ಇಷ್ಟ ಅಂತ ತಗೊಂಡಿದ್ದೀನಿ. ಒಂದು ಕಾರ್ ಮೌಂಟ್ ಆರ್ಡರ್ ಹಾಕ್ಬೇಕಲ್ಲ ರೀ. ಸೆಲ್ಫಿ ಸ್ಟಿಕ್ ಎಲ್ಲ ಹೋಯ್ತು ಇವಾಗ, ಮತ್ತೆ ಸೆಲ್ಫಿ ಸ್ಟಿಕ್ ಎಲ್ಲ ಬೇಡ, ಕಾರ್ ಮೌಂಟೇ ಆರ್ಡರ್ ಹಾಕುವ ಅಂತ. ಈ ಗ್ಲಾಸಿಗೆ ಕುಳ್ತದ ರೀ, ಹಿಂಗದೆಲ್ಲ ಅದು.
ನೋಡ್ಬೇಕು.
ಆ ಕಾರ್ಗಿತ್ತು, ಅದು ಮುರ್ದೆ ಹೋಯ್ತಲ್ಲ ಕೊನೆಗೆ. ಅಡಕ್ಲ.
ಆಯ್ತು ಬಂತ.
ಮಾವಿನ ಕಟ್ಟೆ ಒಳಗೋಗ್ಬೇಕು.
ಹಂಗಿಂದ.
ಹೆಂಗಿಂದ? ಹಿಂಗ್ ಒಳಗಿಂದ ಹೋಗ್ಬೇಕು ಮಾವಿನ ಕಟ್ಟೆ.
ಹಂಗಿಂದ ಹೋಗೋದಿಲ್ಲ.
ಹೆಂಗೆ ಮಂಕಿಂದ ಹೋಗಕ್ಕಾಗುದಿಲ್ಲ, ಮತ್ತೆ ವಾಪಸ್ ರಿಟರ್ನ್ ಬರ್ಬೇಕಾಯ್ತಲ್ಲ. ಹಿಂಗ್ ಒಳಗೋದ್ರೆ ಹತ್ರ, ಅದಕ್ಕೆ ಹೇಳ್ದೆ ಹಾಡಕ್ಕೆ. ಹಿಂಗ್ ಹೋಗ್ಬೇಕು ಒಳಗೆ. ಅಂತ ಒಂದು ಲೋಡ್ ಬಂದ್ಬಿಟ್ಟ.
ಹೊನ್ನಾವರದಿಂದ 20 ನಿಮಿಷ ಅಷ್ಟೇನೆ. ಮಾವಿನಕಟ್ಟಾಯಿಂದ ಒಳ್ ರೂಟ್ ಅಲ್ಲಿ ಹೋಗ್ಬೇಕು. ಮಂಕಿನೇ ಬರ್ತದೆ ಇದನ್ನು. ಹಾಗೆ ಈ ಕಡೆ ಎಲ್ಲ ಗದ್ದೆ ಬೆಳಿತಾರೆ ಆಯ್ತಾ. ಇವಾಗ ತಾನೇ ಎಲ್ಲ ಅಂದ್ರೆ ಇನ್ನ ಕೂಡ ಭತ್ತ ಬಿಟ್ಟಿಲ್ಲ, ಎಲ್ಲ ಸಸಿ ಇತ್ತು ಎಲ್ಲಾ ಕಡೆನೂ, ಆ ಕಡೆ ಈ ಕಡೆ ಎಲ್ಲಾ ಕಡೆನೂ. ಹಾಗೆ ನಾವು ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನಕ್ಕೆ ಬಂದು ಕಾಲೆಲ್ಲ ತೊಳ್ಕೊಂಡು ಒಳಗಡೆ ಹೋದ್ವಿ. ಭಟ್ರಿದ್ರು ಅಲ್ಲಿ, ಚೀಟಿ ಎಲ್ಲ ಮಾಡಿಸ್ಬಿಟ್ಟು ಪೂಜೆ ಎಲ್ಲ ಕೊಟ್ವಿ. ಮೊದ್ಲಿಗೆ ನಾನು ಏನು ಕೂಡ ವಿಡಿಯೋ ಮಾಡ್ಕೊಂಡಿಲ್ಲ. ಪೂಜೆ ಎಲ್ಲ ತುಂಬಾ ಚಂದ ಮಾಡ್ಕೊಟ್ರು. ಪೂಜೆ ಎಲ್ಲ ಆಗಿದ ನಂತರ ನಾವು ಹೇಳಿಕೆ ಎಲ್ಲ ಮಾಡಿಸ್ಕೊಂಡು 5 ಪ್ರದಕ್ಷಿಣೆ ಹಾಕಿ ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಕುಂತ್ವಿ. ನಿಮ್ಗೂ ಕೂಡ ಆಂಜನೇಯ ಸ್ವಾಮಿ ದರ್ಶನ ಮಾಡಿಸಿದೀನಿ. ದೇವ್ರು ನಿಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ, ಆಯುರಾರೋಗ್ಯ ಕೊಟ್ಟು ಕಾಪಾಡ್ಲಿ. ಹಾಗೆ ಹೊರಗಡೆ ಬಂದ್ವಿ ದೇವಸ್ಥಾನದಿಂದ. ಇಲ್ಲಿ ಪಕ್ಕದಲ್ಲಿ ಮದ್ವೆ ಹಾಲ್ ಇದೆ, ಮದ್ವೆ ಎಲ್ಲ ಆಗ್ತದೆ. ಜನ ಬರ್ತದೆ ಇಲ್ಲಿ.
ಹಾಂ.
ಮತ್ತೊಂದು ಸಿಪ್ಪೆ ಬಿಟ್ಟೋದಂತ ಇತ್ತಪ್ಪ, ಎಲ್ಲೋಯ್ತೇನೋ ಇಲ್ಲ. ಬಾ, ಒಟ್ಟು ಜನ ಬಂದ್ರಲ್ರಿ, ಬಾ.
ತಗೊಳ್ಳಿಲ್ಲ, ಅವಮಾನ ಆಗೋಯ್ತಲ್ಲ.
ತಕೊಂಡ್ಲಿಲ್ಲ, ಹಿಡೀರಿ ಚೀಲ, ಒಂದು ಚೀಲ. ಈಗ ನಾವು ಕೊಡೋದಾಯ್ತೆ ಕತೆ. ಬಾ.
ತಗೊಳ್ಳೋದಿಲ್ಲ ಅದು, ಅದಕ್ಕೆ ಕೊಡು, ಮತ್ತೊಂದು ಕೊಡು.
ಅವರಿಬ್ರು ಫೈಟಿಂಗ್ ಮಾಡಲ್ಲ ಅವರು. ಬನ್ನಿ ಹೋಗು. ಬಾ ಬಾ
ಬಾ ಬಾ ಬಾ.
ನೋಡಿ ಹೋಗು. ಆಯ್ತು, ಪೂಜೆ ಎಲ್ಲ ಆಯ್ತಲ್ಲ. ಪೂಜೆ ಎಲ್ಲ ಮುಗಿಸಿ ಇವಾಗ ಮನೆ ಕಡೆ ಪ್ರಯಾಣ. ಇಲ್ಲೇ ಇದ್ವಿ ಹನುಮಾನ್ ದೇವಸ್ಥಾನ, ಆಂಜನೇಯ ಸ್ವಾಮಿ ದೇವಸ್ಥಾನ. ಅಮ್ಮನ ಮನೆಯಲ್ಲಿ ಪ್ರತಿ ವರ್ಷ ಪಾಲ್ಕೆ ಕೂರಿಸ್ತಾರೆ. ಇದೇ ದೇವ್ರೇನೆ, ಆಂಜನೇಯ ಸ್ವಾಮಿ ದೇವ್ರೇನೆ. ಪಾಲ್ಕಿ ಹೋಗ್ತದೆ ಪ್ರತಿ ವರ್ಷನೂ. ಕಾರ್ತಿಕ್ ಮಾಸದಲ್ಲ ಅಥವಾ ಮಾರ್ಚಲ್ಲಿ ಪ್ರತಿ ವರ್ಷನೂ ಕೂಡ ನಮ್ಮೂರ್ ಕಡೆ ಪಾಲ್ಕಿ ಹೋಗ್ತದೆ.
ಹೌದು.
ಅಂದ್ರೆ ಒಂದೊಂದ್ ದಿನ ಒಬ್ಬೊಬ್ರ ಮನೆಯಲ್ಲಿ ಕೂರ್ಸೋರು ಕೂಡ ಇರ್ತಾರೆ. ಒಂದೊಂದು ಸರೌಂಡಿಂಗ್ಸ್ ಅಲ್ಲಿ ಒಬ್ಬರ ಮನೆಯಲ್ಲಿ ಕೂರಿಸಿ, ಅಂದ್ರೆ ಎಲ್ಲರೂ ಪೂಜೆಗೆ ಬರೋದು ಆ ಪದ್ಧತಿ ಇದೆ. ಅಮ್ಮನ ಮನೆಯಲ್ಲಿ ಕೂರಿಸ್ತಾರೆ ಪ್ರತಿ ವರ್ಷನೂ. ಪೂಜೆ ಎಲ್ಲ ಚಂದ ಮಾಡಿಕೊಟ್ರು. ಇವಾಗ
ಈ ಸರ್ತಿ ನಮ್ಗೆ ಹೋಗ್ಲಿಕ್ಕೆ ಆಗಿರ್ಲಿಲ್ಲಲ್ಲ.
ಈ ಸರಿ ಅಲ್ಲ, ನಾವು ಮದ್ವೆ ಆದ್ಮೇಲೆ ಒಂದ್ ಸಾರಿ ಏನೋ ಹೋಗಿದ್ರು ಅಷ್ಟೇ ಅಲ್ಲಿ ಪೂಜೆಗೆ, ಪಾಲ್ಕಿ ಬಂದು ಹೋದ ಪೂಜೆ.
ಹ್ಞೂ ಹ್ಞೂ
ಅದಾದ ನಂತರ ಹೋಗ್ಲೇ ಇಲ್ಲ. ಒಂದಿಷ್ಟು ಕೆಲವೊಂದು ರೀಸನ್ ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ವಿ ಪೂಜೆ ಕೊಡಬೇಕು ಪೂಜೆ ಕೊಡಬೇಕು ಅಂತ. ಪೂಜೆ ಕೊಟ್ಟಿದ್ದಾಯಿತು, ದೇವ್ರ ಹತ್ರ ಬೇಡ್ಕೊಂಡಿದ್ದು ಆಯಿತು. ಇವಾಗ ಮನೆ ಕಡೆ ಪ್ರಯಾಣ ಹೊರಡುವಾ?
ಹ್ಞೂ ಹ್ಞೂ
ಬರ್ತಾ ಬೇಜಾರಲ್ಲಿ ಇದ್ರಿ ಅಲ್ಲ, ಇವಾಗ ಏನಾಯ್ತು ಮನ್ಸು? ಹೇಳಿ.
ಹೋಗೋ ಮನೆಗಿಲ್ಲ.
ಹೇಳೋದಿಲ್ಲ ಹೇಳೋದಿಲ್ಲ. ಹೋಗುವಾ?
ವಿಡಿಯೋ ಮಾಡ್ಕೋ ಹೋಗೋದೆ. ನಮ್ಮ ಮನೆಯವ್ರ ಫ್ರೆಂಡ್ ಅಂಗಡಿ.
ಜೂಮ್ ಹಾಕು, ಜೂಮ್ ಹಾಕು.
ಹ್ಞೂ, ಹಾಕಿದೆ ರೀ. ಹಾಂ, ಇದೆ.
ಹಾಂ.
ಹ್ಞೂ, ಹೋಗುವ.
ಹಾಂ.
ನಮ್ಮ ಮನೆಯವ್ರ ಫ್ರೆಂಡ್ ಅಂಗಡಿ. ನಮ್ಮ ಮನೆಯವ್ರ ಫ್ರೆಂಡ್ ಅಂಗಡಿ ಇತ್ತು, ಓಪನ್ ಇಲ್ಲ. ಓಪನ್ ಇದ್ದಿದ್ರು ಹೋಗ್ತಾ ಇದ್ರ ರೀ ಮಾತಾಡೋಕೆ.
ಓಪನ್ ನಮ್ಮದು ನಮ್ಮ ಫೀಲ್ಡಲ್ಲಿ ಯಾವತ್ತೂ ಅಂಗಡಿ ಓಪನ್ ಇರೋದಿಲ್ಲ, ಎಲ್ಲ ಕ್ಲೋಸೇ ಇರೋದು ಜಾಸ್ತಿ.
ಓಪನ್ ಇರೋದಿಲ್ಲ, ಕ್ಲೋಸ್ ಇರೋದು ಜಾಸ್ತಿ. ನೋಡಿದವರೆಲ್ಲ ಅನ್ಕಂತ್ರು, ಏನಿವರು ಯಾವಾಗಲೂ ಅಂಗಡಿ ಕ್ಲೋಸ್ ಇಡ್ತರು ಅಂತೆ.
ಅಂಗಡಿ
ಅಂದರೆ ಇಲೆಕ್ಟ್ರಾನಿಕ್ ಫೀಲ್ಡೇ ಹಾಗೆ, ಯಾವಾಗಲೂ ಅಂಗಡಿ ಓಪನ್ ಇಟ್ಕೊಂಡು ಕುತ್ಕೊಳ್ಳೋದಕ್ಕಾಗೋದಿಲ್ಲ. ಅಂದರೆ ಅಲ್ವಾ ರೀ?
90% ಬಂದೇ ಇರ್ತದೆ.
ಹಾಂ, ಕ್ಲೋಸ್ ಇರ್ತದೆ, ಹೊರಗಡೆ ಡೋರ್ ಸರ್ವಿಸ್ ಇರ್ತದೆ ಕೆಲವೊಮ್ಮೆ.
ಹ್ಞೂ.
ಒಂದಿಷ್ಟು ವಿಚಾರಗಳು ತಲೆನಲ್ಲೆಲ್ಲ ನಡೀತಾ ಇದೆ ಸ್ನೇಹಿತರೆ, ನೋಡೋಣ. ಕೆಲವೊಂದಿಷ್ಟು ದೃಢವಾಗಿ ನಿರ್ಧಾರ ಎಲ್ಲ ತಗೊಂಡಿದ್ವಿ ನಾವು. ಮುಂದಿನ ದಿನಗಳಲ್ಲಿ ಏನೇನು ಆಗ್ತದೆ ಅಂತ ನೋಡಬೇಕು, ಗೊತ್ತಿಲ್ಲ. ಒಂದು ನಂಬಿಕೆ ಏನಂತಂದರೆ, ಜೀವನದಲ್ಲಿ ಯಾವುದೇ ಒಂದು ನಿರ್ಧಾರ ತಗೊಳ್ಳೋದಿದ್ರು ನಾವು ತುಂಬ ವಿಚಾರ ಮಾಡಿ ತಗೊಳ್ತೀವಿ ಒಂದು. ಇನ್ನೂ ಒಂದು ಏನಂತಂದರೆ, ನಾವು ನಂಬಿದಂತಹ ದೇವರು ನಮ್ಮನ್ನು ಕೈ ಬಿಡೋದಿಲ್ಲ ಅನ್ನುವಂತಹ ಒಂದು ನಂಬಿಕೆ ಅಲ್ವಾ ರೀ?
ಹ್ಞೂ.
ಇಷ್ಟು ಬಿಟ್ಟರೆ ಇನ್ನೇನಿಲ್ಲ. ಒಂದಿಷ್ಟೆಲ್ಲ ನಡೀತಾ ಇದೆ ಬ್ಯಾಕ್ಗ್ರೌಂಡಲ್ಲಿ, ಎಲ್ಲನೂ ಹೇಳೋದಕ್ಕೆ ಸಾಧ್ಯ ಇಲ್ಲ, ನೋಡೋಣ ಅಲ್ವಾ ರೀ?
ಹ್ಞೂ.
ಹಾಂ, ನೀವು ಮತ್ತೆ ಕೇಳ್ಬಹುದು ಏನು ವಿದ್ಯಾ ಅಂತ. ಹಿಂಗೆ ಉದ್ಯೋಗದ ಬಗ್ಗೆನೇ ಬಿಟ್ಟರೆ ಬೇರೆ ಏನಿಲ್ಲ. ಏನು ಬಿಸಿಲಲ್ಲ ಇವತ್ತೇ, ಸಿಕ್ಕಾಪಟ್ಟೆ ಬಿಸಿಲು.
ಹ್ಞೂ.
ಇಲ್ಲೆಲ್ಲ ಕಾಲೇಜು, ಸ್ಕೂಲು, ಕಾಲೇಜಲ್ಲ ಇದು ಸ್ಕೂಲ್ ಅಲ್ಲ.
ಹ್ಞೂ.
ಈ ಏರಿಯಾ ಫುಲ್ಲು ಒಂಥರ ಪಾಶ್ ಅದೆಲ್ಲ.
ಹ್ಞೂ.
ಇವತ್ತೇನು ತಿನ್ನೋ ಹಂಗಿಲ್ಲ, ಏನಕ್ಕೆ ಅಂದ್ರೆ ಗುರುವಾರ ಅಲ್ಲ ರೀ? ಇಲ್ಲಾಂದ್ರೆ ಏನಾದರೂ ತಿನ್ಬೋದು.
ಐಸ್ ಕ್ರೀಮ್ ತಿಂತೀವಿ.
ತಿನ್ಬೋದಿತ್ತು ಅಂತೇಳಿ ನಾನು ಯಾವತ್ತೂ ಈ ಸಾಮಾನ್ಯವಾಗಿ ಹೋಟೆಲ್ಗೆಲ್ಲ ಈ ಕಡೆ ಹೋಗೋದೇ ಇಲ್ಲ, ನಾನು ಯಾವತ್ತೂ ಹೋಗಿದ್ದೇ ಇಲ್ಲ, ತುಂಬ ಕಮ್ಮಿ. ಎಲ್ಲಾದರೂ ಔಟ್ಸೈಡ್ ಹೋದರೆ ಮಾತ್ರ. ಈ ಕಡೆ ಇಲ್ಲೆಲ್ಲಾದರೂ ನಾನು ಲೋಕಲ್ ಓಡಾಡ್ತೀನಿ ಅಂತಂದಾಗ ಹೋಟೆಲ್ ಊಟ, ಹೋಟೆಲ್ ತಿಂಡಿ ಎಲ್ಲ ಮಾಡೋದಿಲ್ಲ ಸ್ನೇಹಿತರೆ. ತಿಂದರೆ ಐಸ್ ಕ್ರೀಮು ಇಂಥದ್ದೇ ಅಲ್ಲ ರೀ?
ಹ್ಞೂ.
ಹಾಂ, ಅಷ್ಟೇ. ಈ ಹೋಟೆಲ್ ಕ್ರೇಜ್ ಎಲ್ಲ ನಮ್ಗೆ ಸ್ವಲ್ಪ ಕಡಿಮೆನೆ, ಹೋಟೆಲ್ ಊಟ ಎಲ್ಲ. ಮನೆಯಲ್ಲೇ ಏನೇ ಆಗಲಿ ಒಂದು ರಸಮ್ ಅನ್ನ ಆದ್ರೂ ಸರಿ ಮನೆಯಲ್ಲೇ ಬಿಸಿ ಬಿಸಿಯಾಗಿ ಮಾಡ್ಕೊಂಡು ಊಟ ಮಾಡಬೇಕು. ಪೂಜೆ ಮಾತ್ರ ಚಂದ ಮಾಡಿಕೊಟ್ರಲ್ಲ, ಖುಷಿ ಆಯ್ತು.
ಹ್ಞೂ.
ಇಲ್ಲೆಲ್ಲ ಹೂವಿನ ಗಿಡ ಹಾಕಿರ್ತ್ರಲ್ಲ, ಚಂದ ಅಲ್ಲ ನೋಡೋಕೆ.
ಹ್ಞೂ. ಹೌದು,
ಅದೇನೋ ಗೊತ್ತಿಲ್ಲ, ನಮ್ಮೂರ್ ಕಡೆ ಮಾತ್ರ ಹಾಕ್ತ್ರ ಹಿಂಗೆ, ಆ ಮಿಡ್ಲಲ್ಲಿ ಎಲ್ಲ ಊರ್ ಕಡೆ ಹಾಕ್ತ್ರ ಗೊತ್ತಿಲ್ಲ.
ಎಲ್ಲ ಕಡೆ.
ಸೂಪರ್ ಅಲ್ಲ? ಮತ್ತೊಂದು ಅಷ್ಟಕ್ಕಿಲ್ಲ, ಖಾಲಿ.
ಎಲ್ಲ ದನ ತಿಂದು.
ಹಾ, ನಮ್ ಕಡೆ ದನ ತಿಂತದೆ. ಈ ತರ ದನ ಎಲ್ಲ ಬಿಡ್ತಾರಲ್ಲ, ದನ ತಿಂದೇ ಅರ್ಧ ಖಾಲಿಯಾಗಿರ್ತದೆ ಹೂವಿನ ಗಿಡ ಎಲ್ಲ.
ಇಲ್ಲಿ ಒಂದು ರೆಡ್ ಕಲರ್ ಬಸ್ ಹೋಗ್ತಾ ಇತ್ತು ಆಯ್ತಾ. ಒಂದ್ರ ಹಿಂದೆ ಒಂದು ಅಂತ ಮೂರಿತ್ತು. ನಮ್ಮನೆಯವ್ರು ಹೇಳ್ತಾ ಇದ್ರು ಅದು ಕೇರಳ ಕಡೆ ಬಸ್ಸು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು. ನಾನ್ ನೋಡಿದ್ದು ಇದೇ ಮೊದಲನೇ ಬಾರಿಗಾಗಿತ್ತು. ಹಂಗೆ ಮಾತಾಡ್ಕೊಂಡು ಮನೆಗ್ ಬಂದ್ವಿ. ದೇವಸ್ಥಾನಕ್ಕೆ ಹೋಗಿದ್ದಲ್ವಾ, ಸೀದಾ ಮನೆಗ್ ಬಂದ್ವಿ, ಮತ್ತೆಲ್ಲೂ ಕೂಡ ಹೋಗ್ಲಿಲ್ಲ.
ದೇವಸ್ಥಾನಕ್ಕೆ ಹೋಗಿ ಬಂದೆ ಮನೆಗೆ. 11:45. ಲಡ್ಡು ತಿಂತಾ ಇದ್ದೆ, ದೇವ್ರ ಪ್ರಸಾದ. ಇವಾಗ ಅಡುಗೆ ಮಾಡೋದಕ್ಕೆ ಹೋಗಬೇಕು. ಮೊಬೈಲ್ ಬೇರೆ ಚಾರ್ಜ್ ಇಲ್ಲ, ಚಾರ್ಜ್ ಹಾಕ್ತೀನಿ. ಫುಲ್ ಡೌನ್ ಇದೆ, ಪಟ್ಕೊಳ್ತಾ ಇದೆ ನನ್ನ ಮೊಬೈಲು.
ಮತ್ತೆ ಈ ವಿಡಿಯೋನ ನಾನು ಸಂಜೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸಂಜೆ ದೇವರಿಗೆ ದೀಪ ಎಲ್ಲ ಹಚ್ಚಿ, ಇವತ್ತು ಶ್ಲೋಕನೇ ಓದಿಲ್ಲ. ನನ್ ಮಗ ಬಂದ್ಬಿಟ್ಟ ಅಷ್ಟೊತ್ತಿಗೆ, ಏನೇನೋ ಹೇಳ್ತಾ ಇದ್ದ, ಶ್ಲೋಕ ಓದಿಲ್ಲ. ದೇವರಿಗೆ ದೀಪ ಹಚ್ಚಿ ಕೈ ಮುಗ್ದೆ ಹಂಗೇನೆ. ಹಾಗೆ ಸ್ವಲ್ಪ ಬಟ್ಟೆ ಎಲ್ಲ ಇತ್ತು, ಫೋಲ್ಡ್ ಮಾಡಿ ಎತ್ತಿಟ್ಕೊಂಡೆ. ಇವತ್ತು ನಾಳೆ ದೋಸೆಗೆ ಹಿಟ್ಟನ್ನು ಕೂಡ ರುಬ್ಬಿಟ್ಕೊಂಡಿದ್ದೀನಿ, ಮಸಾಲೆ ದೋಸೆ ಮಾಡೋಣ ಅಂತ. ಹಾಗೆ ಸ್ವಲ್ಪ ಹೊತ್ತು ಕುಂತ್ಕೊಂಡು ವಿಜಯತೆ ಒಂದೆರಡು ಬ್ಲೌಸ್ ಕೊಟ್ಟಿದ್ರು, ಕೈ ಹೊಲಿಗೆ ಕೂಡ ಮಾಡ್ಕೊಂಡೆ. ನಂತರ ಅಷ್ಟರಲ್ಲಿ ಸಂಜೆ ಆಗೇ ಹೋಯ್ತು, ಕತ್ಲು ಬೇರೆ ಆಯ್ತು. ಗಂಟೆ ಸುಮಾರು 7 ಆಗಿತ್ತು. ಕಿಚನ್ಗೆ ಬಂದೆ ಪಲ್ಯ ಮಾಡೋಣ ಅಂತ. ಆಲೂಗಡ್ಡೆ ಬೇಯಿಸ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸಿಪ್ಪೆಲ್ಲ ತೆಗೆದು ಒಗ್ಗರಣೆ ಹಾಕಿದ್ದೀನಿ. ತುಂಬಾ ದಿನ ಆಗಿತ್ತು ಇತ್ತೀಚೆಗೆ ಆಲೂಗಡ್ಡೆ ಪಲ್ಯ ಮಾಡ್ದೇನೆ. ಹತ್ತತ್ರ 1.5 ತಿಂಗಳನೇ ಆಗೋಗಿತ್ತು ಏನೋ ಗೊತ್ತಿಲ್ಲ, ತುಂಬಾ ದಿನಗಳಾಗೋಗಿತ್ತು. ಇವತ್ತು ಆಲೂಗಡ್ಡೆ ಪಲ್ಯ ಚಪಾತಿ ಮಾಡೋಣ ರಾತ್ರಿ ಅಂತ ಹೇಳಿ ಪಲ್ಯ ಕೂಡ ರೆಡಿ ಮಾಡ್ಕೊಂಡೆ. ಬೆಳಿಗ್ಗೆ ಹಾಲು ತಗೊಂಡಿದ್ದು ಹಾಗೆ ಫ್ರಿಡ್ಜ್ ಅಲ್ಲಿ ಇತ್ತು. ಇವಾಗ ಮತ್ತೆ ನಾಳೆಗೆಲ್ಲಾನು ಮೊಸರು ಮಾಡೋದಕ್ಕೆಲ್ಲ ನನ್ಗೆ ಬೇಕಾಗ್ತದೆ, ಈ ರಾತ್ರಿ ಹೆಪ್ಪಾಕ್ಬೇಕು ಅಂತ ಹೇಳ್ಬಿಟ್ಟು ನಾನು ಹಾಲನ್ನು ಕೂಡ ಕಾಯೋದಕ್ಕೆ ಇಟ್ಕೊಂಡೆ. ಚಪಾತಿ ಹಿಟ್ಟನ್ನ ಕಲ್ಸಿಟ್ಟಿದ್ದೆ. ಇವಾಗ ಚಪಾತಿ ಎಲ್ಲ ಲಟ್ಟಿಸ್ಕೊಂಡು ಚಪಾತಿನ ಬೇಯಿಸ್ಕೊಳ್ತಾ ಇದ್ದೀನಿ. ಇವತ್ತು ಯಾಕೋ ಗೊತ್ತಿಲ್ಲ ಚಪಾತಿ ತುಂಬಾ ಗಟ್ಟಿಯಾಗಿ ಹೋಯ್ತು. ಯಾವತ್ತೂ ಕೂಡ ಇತ್ತೀಚೆಗೆ ಹಾಗಾಗಿದ್ದೇ ಇಲ್ಲ ಆಗಿತ್ತು. ಅಂದ್ರೆ ಕೆಲವೊಂದ್ ದಿನ ಹೀಗೆ ಅಲ್ವಾ, ನಾವ್ ಎಷ್ಟೇ ನೀಟಾಗಿ ಅಡ್ಗೆ ಮಾಡ್ತೀವಿ ಅಂತಂದ್ರುನು ಏನಾದ್ರೂ ಒಂದ್ ಎಡವಟ್ ಆಗ್ತದೆ. ಎಲ್ಲಾ ದಿನ ಅಂತಲ್ಲ, ಅಪರೂಪಕ್ಕೆ ಒಂದೊಂದ್ ದಿನ ಹೀಗೆಲ್ಲ ಆಗ್ತದೆ. ತಿಂಡಿ ಎಲ್ಲ ರೆಡಿ ಮಾಡಿಟ್ಟು ಹಾಗೆ ಸ್ವಲ್ಪ ಹೊತ್ತು ಕುಂತಿದ್ದೆ. ನಂತರ ನಮ್ಮ ಮನೆಯವ್ರು ಬಂದ್ರು. ರಾತ್ರಿ ಚಪಾತಿ ಪಲ್ಯ ಕೂಡ ತಿಂದಿದ್ದಾಯ್ತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.